ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Ashwini lifestyle vlogs. So ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣೋಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ನನಗೆ ಏನು ಇನ್ಸ್ಪಿರೇಷನ್ ಆಗುತ್ತೆ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಹಾಲಿನ ಗಿಣ್ಣು. ಇದಕ್ಕೆ ನಾನು ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಕ್ಕೆ ಬಿಟ್ಟಿದ್ದೀನಿ. ಎರಡು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ, ಅರ್ಧ ಅರ್ಧ ಲೀಟ್ರು ಎರಡು ಪಾತ್ರೆಯಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆಯಲ್ಲಿ 3/4 ಕಪ್ಪಷ್ಟು ಹಾಲು, ಆಮೇಲೆ 5ರಿಂದ 6 ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇದನ್ನು ನಿಧಾನವಾಗಿ ಕಲಿಸ್ಕೋಬೇಕು, ಇಲ್ಲಾಂದರೆ ಅದು ಗಟ್ಟಿ ಆಗ್ಬಿಟ್ಟು ಕಲ್ಲು ಥರ ಆಗ್ಬಿಡುತ್ತೆ. ಅದಕ್ಕೆ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ನಾನು ಕಲ್ಸ್ಕೊತಾ ಇದ್ದೀನಿ. ಇದನ್ನು ಏನಕ್ಕೆ ಹಾಕ್ಕೋತಾ ಇದ್ದೀನಿ ಅಂದರೆ ಇದು ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಹಾಲು ಬೇಗ ಗಟ್ಟಿಯಾಗೋದಕ್ಕೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಈ ಕಡೆ ನಾವೇನು ಕಾಯಕ್ಕೆ ಇಟ್ಟಿದ್ವಲ್ಲ ಹಾಲು, ಅದನ್ನು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಾಯಿಸ್ಕೋಬೇಕು. ಅದು ಕಾಯ್ದ ಮೇಲೆ 2ರಿಂದ 3 ಏಲಕ್ಕಿ, ನಾನು ಇದನ್ನು ಫ್ಲೇವರ್ಗೆ ಮಾತ್ರ ಹಾಕ್ತಾ ಇರೋದು, ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ತಗೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದಾದಮೇಲೆ ನಾನು 5ರಿಂದ 6 ಸ್ಪೂನಷ್ಟು ತುಪ್ಪ ಸಹ ಹಾಕ್ಕೋತಾ ಇದ್ದೀನಿ. ನೀವು ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಅದಾದಮೇಲೆ ನಾವು ಕಲಸಿಟ್ಟಿದ್ವಲ್ಲ ಕಾರ್ನ್ಫ್ಲೋರ್ ಹಾಲು, ಅದನ್ನು ನಿಧಾನವಾಗಿ ಹಾಕ್ಕೊಂಡು ಕಲಿಸ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ, ಗಂಟಂಗೆ ಆಗಿಬಿಡುತ್ತೆ ಅಂತ. ಇದನ್ನು 3/4 ಅವರು ಲೋ ಫ್ಲೇಮಲ್ಲೇ ಇಟ್ಟು ಕಾಯಿಸ್ಬೇಕು. ಏನು ನಾವು 1 ಲೀಟ್ರ್ ಹಾಲು ಹಾಕಿರ್ತೀವಿ, ಅದು ಅರ್ಧ ಲೀಟ್ರ್ ಹಾಲು ಆಗೋ ಗಂಟನೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮಲ್ಲೇ ಇಡಬೇಕು, ಇಲ್ಲಾಂದರೆ ಅದು ಗಂಟು ಗಂಟು ಆಗಿಬಿಡುತ್ತೆ. ಕೈ ಆಡಿಸ್ತಾನೇ ಇರಬೇಕು. ಇದು ನನ್ನ ಹಸ್ಬೆಂಡ್ ಮಾಡಿರೋ ರೆಸಿಪಿ, ನಾನು ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡ್ತಿದ್ದೀನಿ ಅಷ್ಟೇ. ಅವರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಿಮಗೆ ಏನಾದರೂ ಬೇರೆ ರೆಸಿಪೀಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ಅವ್ರ ಕೈಲಿ ಮಾಡಿಸ್ತೀನಿ. ಇದನ್ನು ನಾನು ಓವರ್ ನೈಟು ತಟ್ಟೆಗೆ ಸರ್ವ್ ಮಾಡಿಕೊಂಡು ಓವರ್ ನೈಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದು ಗಟ್ಟಿಯಾಗುತ್ತೆ ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಇದು ಫುಲ್ಲು ಆರಿದ ಮೇಲೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದು. ಇದು ನೆಕ್ಸ್ಟ್ ಡೇ ಈ ಥರ ಬಂದಿದೆ. ನೀವು ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ನಾನು, ನಮ್ಮಪ್ಪ ಮತ್ತು ನನ್ನ ಚಿಕ್ಕ ಮಗ 3 ಜನನೂ ಹೊರಟ್ವಿ. ಇದು ಅವತ್ತಿನ ಬೆಳಗ್ಗೆದೇ ವ್ಲಾಗು. ನಾನು, ನಮ್ಮಪ್ಪ ಎಲ್ಲರೂ ಹೊರಟ್ವಿ. ಬಟ್ ನಮ್ಮಪ್ಪ ನಾನು ಕೆಳಗಡೆ ಬರೋಷ್ಟೊತ್ತಿಗೆ ನನ್ನ ಚಿಕ್ಕ ಮಗನಿಗೆ ಸ್ವಲ್ಪ ತಿಂಡಿ ತೊಗೊಬಂದು ಕಾಯ್ಕೊಂಡು ಕೂತಿತ್ತು. ಅವನು ತಿನ್ನಲ್ಲ, ನಮ್ಮಪ್ಪ ಬಿಡಲ್ಲ. ನೋಡಿ, ನಮ್ಮಪ್ಪನ ನೋಡಿದ ತಕ್ಷಣ ನನ್ನ ಚಿಕ್ಕ ಮಗ ಹೆಂಗೆ ಹೋಗ್ತಾ ಇದ್ದಾನೆ ಅಂತ. ನಮ್ಮಪ್ಪ ಕರ್ಕೊಂಡು ಗಾಡಿ ಮೇಲೆ ಕುಣಿಸ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ ಬಿಡು ಅಂತ ಹೇಳ್ತು. ಅದಾದಮೇಲೆ ಬ್ಯಾಂಕ್ ಹೊರಟ್ವಿ. ಬ್ಯಾಂಕ್ ಏನಕ್ಕೆ ಹೋಗಿದ್ವಿ ಅಂತಂದರೆ ಮನಿ ಸ್ವಲ್ಪ ವಿತ್ಡ್ರಾ ಮಾಡಬೇಕಿತ್ತು, ಮತ್ತು ನಮ್ಮಪ್ಪಂದು ಹಳೆ ಸಿಮ್ ಕಳೆದು ಹೋಗಿತ್ತು, ನಂಬರ್ ಚೇಂಜ್ ಮಾಡಬೇಕಿತ್ತು. ಅರ್ಧ ಅವರ್ ಆಗುತ್ತೆ ಅಂತ ಅಂದ್ಕೊಂಡು ಹೋದ್ವಿ, ಬಟ್ ಆಗಿದ್ದು 2 ಅವರ್ ಆಗೋಯಿತು. 1 ಗಂಟೆಗೆ ಹೋಗಿದ್ದಕ್ಕೆ 3 ಗಂಟೆ ಆಯಿತು. ಮಗು ಇದೆ ಅಂತಂದ್ರೂ ಅವರು ಕೇರೇ ಮಾಡಲಿಲ್ಲ. ತುಂಬ ಲೇಟ್ ಆಯಿತು, ತುಂಬ ಬೇಜಾರು ಆಯಿತು ಬ್ಯಾಂಕ್ ಮೇಲೆ.
ಬ್ಯಾಂಕಿಂದ ಬಂದಮೇಲೆ ಹಾಗೆ ಬರ್ತಾನೆ ನನ್ನ ಮಗನ್ನ ಕರ್ಕೊಂಡು ಸಹ ಬಂದುಬಿಟ್ಟೆ. ಸ್ಕೂಲ್ಗೆ ಹೋಗಿದ್ನಲ್ವ, ಅವನ್ನ ಕರ್ಕೊಂಡು ಬಂದೆ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಳಿದ್ದೇ ಶಿವರಾತ್ರಿ ಹಬ್ಬ. ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಹಬ್ಬ ಅಲ್ವಾ, ನಾವು ಶಿವನ ಭಕ್ತರು. ಸೊ ಎಲ್ಲ ಮನೆಯೆಲ್ಲ ಫುಲ್ಲು ಡೀಪ್ ಕ್ಲೀನ್ ಮಾಡಿ ಆಯಿತು. ನಿನ್ನೆಯಿಂದ ಇವತ್ತಿನ ಗಂಟ ಫುಲ್ಲು ಮನೆಯೆಲ್ಲ ಕ್ಲೀನ್ ಆಗಿದೆ. 2 ದಿನ ತೊಗೊಂಡಿದ್ದೀನಿ ಈ ಮಕ್ಕಳನ್ನ ಇಟ್ಕೊಂಡು ನನ್ನ ಮನೆ ಕ್ಲೀನ್ ಮಾಡೋದಕ್ಕೆ. ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಆಗಿದೆ. ನಾಳೆ ಮಾತ್ರ ಮಂಗಳವಾರ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡ್ರೆ ಮುಗೀತು. ಇವತ್ತು ನಾನು ಅಡುಗೆ ಏನು ಮಾಡ್ತಿದ್ದೀನಿ ಅಂದರೆ ಹುರಿದ ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀನಿ, ಮತ್ತು ಮುಲ್ಲಂಗಿ ಪಲ್ಯ. ಮುಲ್ಲಂಗಿ ಅಂದರೆ ತುರಿದ್ಬಿಟ್ಟು ಮಾಡ್ತಾ ಇದ್ದೀನಿ. ಮುಲ್ಲಂಗಿ ಪಲ್ಯ ನನ್ನ ಹಸ್ಬೆಂಡ್ಗೆ ಇಷ್ಟ ಇಲ್ಲ, ಆದರೂ ಮಾಡ್ತಾ ಇದ್ದೀನಿ, ತಿನ್ನಿಸ್ಬೇಕು ಅಂತ. ಅದು ಹೆಲ್ತ್ಗೆ ಒಳ್ಳೆಯದು, ಆಮೇಲೆ ಈ ಮೂಲವ್ಯಾಧಿ ಸಮಸ್ಯೆಗೂ ಒಳ್ಳೆಯದು. ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನನೂ ಆಗ್ತಾ ಇದೆ. ನನ್ನ ಮಗ ನೋಡಿ ಹೆಂಗೆ ಕುರ್ಕುರೆ ತಿಂತಾನೆ. ತಿನ್ನಬಾರ್ದು ಗೈಸ್, ಆದರೂ ಏನು ಮಾಡೋದು, ನನ್ನ ಮಗ ಹಠ ಹಿಡ್ದಿದ್ದೇ ಹಠ, ಬಿಡೋದಿಲ್ಲ. ನನ್ನ ಹಸ್ಬೆಂಡ್ ತಂದ್ಕೊಡ್ತಾರೆ, ಅವ್ನು ತಿಂತಾ ಇರ್ತಾನೆ.
ನೀನೇ ತಿನ್ಕೊತೀನಮ್ಮ.
ನಾನು ತಂದ್ಕೊಟ್ಟಿಲ್ಲಮ್ಮ, ನಿಮ್ಮ ಪಪ್ಪ ತಂದ್ಕೊಟ್ಟಿರೋದು. ಸೊ ನಮ್ಮ ಪಾಪುಗೆ ಫುಡ್ ರೆಸಿಪಿ ಸಹ ಮಾಡ್ತಾ ಇದ್ದೀನಿ. ಏನು ಮಾಡ್ತಿದ್ದೀನಿ ಅಂತ ನೀವು ಹತ್ರ ಶೇರ್ ಮಾಡ್ಕೊತೀನಿ, ಬನ್ನಿ. ಸೊ ಅವನಿಗೆ ನಾನು ನೋಡಿ, ನನ್ನ ಮಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾನೆ. ಸ್ವಲ್ಪ ಮುಲ್ಲಂಗಿ ತೊಗೊಂಡಿದ್ದೀನಿ, ಸ್ವಲ್ಪ ಕ್ಯಾರೆಟು, ಒಂದು ಸ್ವಲ್ಪ ಟೊಮೊಟೊನು ತೊಗೊಂಡಿದ್ದೀನಿ. ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇಷ್ಟು ತೊಗೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ತುಪ್ಪ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಮೆಣಸು ಪೌಡ್ರು. ಮೆಣಸು ಪೌಡ್ರು ಯಾಕೆ ಯಾವಾಗಲೂ ಎಲ್ಲ ಅಡುಗೆಗೂ ಹಾಕ್ತೀನಿ ಅಂತಂದರೆ ಅದು ಕಫ ಕಟ್ಟಲ್ಲ, ಮತ್ತು ಅದು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಒಂದೊಂದು ಸ್ವಲ್ಪ ಅಕ್ಕಿ ಮತ್ತು ಹೆಸರು ಬೇಳೆ ಬೇಕಂದರೆ ಹೆಸರು ಬೇಳೆ, ಯಾವ ಥರ ಬೇರೆ ಬೇಳೆ ಬೇಕಾದರೂ ಹಾಕೋಬೋದು ನೀವು. ಎಲ್ಲ ಬೇಳೆನೂ ಕೊಡಿ ಮಕ್ಕಳಿಗೆ. ಹಾಗಂದ್ಬಿಟ್ಟು ಕಡಲೆಕಾಳು ಅವೆಲ್ಲ ಕೊಡೋಕೆ ಹೋಗ್ಬೇಡಿ. ಸೊ ನಮ್ಮ ಪಾಪುಗೆ ನಾನು ಎಲ್ಲ ಥರ ತರಕಾರಿನೂ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಯಾಕಂತಂದರೆ ಡಾಕ್ಟ್ರ್ ಹೇಳಿದ್ದಾರೆ ಎಲ್ಲ ತರಕಾರಿನೂ ಕೊಡಿ, ಎಲ್ಲ ಹಣ್ಣು ಕೊಡಿ ಅಂತ. ನಾವೇನು ಮಕ್ಕಳಿಗೆ ಕೊಡ್ದೇನೆ ಎಲ್ಲಾನು ಒಂದು ಪತ್ತೆ ಆದರೆ ಅದು ಕೊಡಬಾರ್ದು ಇದು ಕೊಡಬಾರ್ದು ಅಂತ ಅಂದ್ಕೊಂಡ್ರೆ ಮಕ್ಕಳು ಹುಷಾರ್ ತಪ್ಪೋದು ಜಾಸ್ತಿ ಆಗ್ತಾರೆ. ನಾನು ಎಲ್ಲಾನು ಫುಡ್ ಕೊಡ್ತೀನಿ, ಎಲ್ಲ ತರಕಾರಿನೂ ಕೊಡ್ತೀನಿ, ಎಲ್ಲ ಹಣ್ಣು ಕೊಡ್ತೀನಿ. ತುಂಬ ಚೆನ್ನಾಗಿದ್ದಾನೆ, ಹೆಲ್ತಿಯಾಗೂ ಇದ್ದಾನೆ, ಮತ್ತು ವೆಯ್ಟ್ ಗೇನು ಸಹ ಚೆನ್ನಾಗಿದ್ದಾನೆ ಅವನು. ನೀವು ಅಷ್ಟು ನಿಮ್ಮ ಪಾಪುಗೆ ಎಲ್ಲ ಥರನೂ ಕೊಡಿ. ಪಾಪು ನೋಡಿ ಹೆಂಗೆ ನೋಡ್ಕೊಂಡು ಹೇಳ್ತೀನಿ. ಹಾಯ್ ಹೇಳು, ಹಾಯ್ ಹಾಯ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ಬನ್ನಿ ಲಾಲು ಲಘು ಮಾಡ್ತೇನೆ.
ಹ್ಞೂ ಹೇಳು. ಅಡುಗೆ ಮಾಡ್ತಾ ಇದೆಯಾ? ಏನು ಅಡುಗೆ ಮಾಡ್ತಾ ಇದೆಯಾ?
ನೋಡಿ.
ಏನು ಅಡುಗೆ ಮಾಡ್ತಾ ಇದೆಯಾ? ಏನು ಅಡುಗೆ ಮಾಡ್ತಾ ಇದೆಯಾ? ಇವತ್ತು ನಮ್ಮ ಪಾಪು ಚೈನ್ ಕಳ್ದಾಕೊಂಡ್ಬಿಟ್ಟಿದ್ದಾನೆ, ಕತ್ತಿನ ಚೈನು. ಎಲ್ಲಿ ಹುಡುಕಿದ್ರು ಸಿಗ್ಲಿಲ್ಲ, ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ. ಎಲ್ಲಿ ಹಾಕಿದ್ದಾನೆ ಅಂತ ಕೇಳ್ತಾ ಇದ್ರೆ ಹೇಳ್ತಾನೂ ಇಲ್ಲ. ಎಲ್ಲಿ ಹಾಕಿದ್ಯಾ?
ಈ ಮಕ್ಕಳನ್ನ ಹೊಡಿಯಂಗಿಲ್ಲ, ಬಿಡಂಗಿಲ್ಲ ಫ್ರೆಂಡ್. ಕಳ್ದಾಕೊಂಡ್ರೆ ಕಳ್ದಾಕೊಂತಾನೆ, ಅದು ಸಿಗಲ್ಲ, ಮಾಡಲ್ಲ, ಹೋಯ್ತು ತಾನೆ. ಎಲ್ಲ ಹಾಕಿದ್ಯಾ?
I F H lightning ಬನ್ನಿ ಅಲ್ಲ ಗ್ಲಾಗ್ ಮಾಡೋಣ.
ಹ್ಞೂ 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 ಆಮೇಲೆ ಅಷ್ಟೇನಾ? ಎಲ್ಗೋಗಿದೆ ಇವತ್ತು?
ಅಣ್ಣ.
ಹ್ಞೂ.
ಸ್ಕೂಲ್ಗೆ.
ಸ್ಕೂಲ್ಗೆ. ಏನು ಹೇಳ್ಕೊಟ್ರು ma'am?
Johnny Johnny yes papa.
Yes papa eating sugar ಹೇಳ್ಕೊಟ್ರ? ಅದು ಜಾನಿ ಜಾನಿ ಹೇಳ್ಕೊಟ್ರಾ?
ಆಮೇಲೆ ಚಿಕ್ಕ ಚಿಕ್ಕ ಪೂಲಿ ಒಂದಲ್ಲ ಮಲ್ಲ ಕುಟ್ಟಲು.
ಹ್ಞೂ. ಇಷ್ಟ ಆದಮೇಲೆ ನನ್ನ ಹಸ್ಬೆಂಡು ನನ್ನ ಫೋನ್ ಏನೋ ಸರಿ ಇರಲಿಲ್ಲ ಅಂದ್ಬಿಟ್ಟು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇಷ್ಟ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Take care, bye bye.